ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಈಗ ಸ್ವಾಗತ ಮತ್ತು ಪ್ರಾಸ್ತಾವಿಕದ ಮಾತು ಆ, ರಮೇಶ್ ರಾಜೋಳಿಯವರು, ಮುಖ್ಯ ಗುರುಗಳು, ಸರ್ಕಾರಿ ಪ್ರೌಢಶಾಲೆ ಹಾರಕೂಡ.
ಯದ್ಭಾಸಾ ಭಾಸತೆ ವಿಶ್ವಂ ಯತ್ಸುಖೇನ ಅನುಮೋದತೆ ನಮಸ್ತಸ್ಮೈ ಗುಣಾತೀತ ವಿಭಾಯ ಪರಾತ್ಮನೆ. ಮಣ್ಣ ಕಣಕಣದಲ್ಲಿ ತಂಪು ತಣಿವುಗಳಿರಲಿ, ನಮ್ಮೆಲ್ಲರ ಮೇಲೆ ಮಹಾಗುರುವಿನ ಅಂತಃಕರಣದ ಆಶೀರ್ವಾದ ಯಾವತ್ತು ಹರಿಯುತ್ತಿರಲಿ, ಯಾವತ್ತು ಹರಿಯುತ್ತಿರಲಿ ಎಂದು ಶುಭ ಕೋರಿ ಆಶಿಸಿ, ಇವತ್ತಿನ ಶಿವಪಥವನರಿವಡೆ ಗುರುಪಥವೇ ಮೊದಲು ಎಂದು ಶರಣರ ವಾಣಿಯಂತೆ ನಮ್ಮ ಕಲ್ಯಾಣ ಕರ್ನಾಟಕದ ಈ ನಾಡಿನಲ್ಲಿ ಗತಿಗೆ ಗತಿಯನ್ನು ಕಲ್ಪಿಸಲು ಹೊರಟ ಓ ಪ್ರಗತಿಯತಿಯೇ ಶ್ರೀ ಚನ್ನಬಸವೇಶ್ವರ ಹಿರೇಮಠ ಸಂಸ್ಥಾನದ ಮುಖೇನ ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನು ಸಂವರ್ಧಿಸುತ್ತಾ ನಾಡಿನ ತುಂಬೆಲ್ಲ ಮಿಂಚಿನ ಸಂಚಾರವನ್ನ ಗೈಯುತ್ತಾ ನಮ್ಮೆಲ್ಲರ ಹೃದಯ ಹೃದಯ ಮಂದಿರದಲ್ಲಿ ವಿರಾಜಮಾನವಾಗಿರುವ ಯಾವತ್ತು ಇವತ್ತಿನ ಸಮಾರಂಭದ ವೇದಿಕೆಯೊಳಗ ಪರಮ ಪೂಜ್ಯರಾಗಿರುವಂತ ಈ ಭಾಗದ ನಡೆದಾಡುವ ಮಾತನಾಡುವ ದೇವರು ನಮಗೆಲ್ಲ ಮಕ್ಕಳಂತೆ ಯಾವತ್ತು ಪೋಷಿಸಿ ರಕ್ಷಿಸಿ ಕಾಪಾಡಿಕೊಡುವಂತಹ ಪೂಜ್ಯರು ಸಾರೋಟ್ನೊಳಗ ಭಕ್ತಿಯ ನಿಮಿತ್ತಕ್ಕೆಂದು ಏರಿ ವಿಶೇಷವಾಗಿ ಸಾರೋಟಕ್ಕೆಂದು ಬೇರೊಂದು ಮಾತಿಗಲ್ಲದೆ ನಮ್ಮ ಭಕ್ತಿಯ ಹೃದಯ ಮಂದಿರದ ಸಾರೋಟವನ್ನು ಏರಿ ಉತ್ಸವದ ಮೂಲಕ ಇವತ್ತಿನ ಬಿ ಕೆ ಡಿ ಬಿ ಸಭಾ ಮಂಟಪಕ್ಕೆ ಶುಭಾಗಮಿಸಿ ವೇದಿಕೆಯ ಮೇಲೆ ವಿರಾಜಮಾನವಾಗಿರುವ ಪರಮ ಪೂಜ್ಯರು, ತ್ರಿಕಾಲ ವಂದನೀಯರು, ಶಿವಾಚಾರ್ಯರತ್ನರು, ಸದ್ಧರ್ಮ ಶಿಖಾಮಣಿ, ಧರ್ಮರತ್ನ, ದಾಸೋಹದ ಮೂರ್ತಿಗಳು, ವಿಶೇಷವಾಗಿ ಈ ಭಾಗದಲ್ಲಿ ನಮಗೆಲ್ಲ ಅಂತಃಕರಣದ ಆಶೀರ್ವಾದವನ್ನ ನೀಡಿ ಧರ್ಮ ಮಾರ್ಗದಲ್ಲಿ ಕೊಂಡೊಯ್ಯುವಂತ ಷಡಸ್ಥಲ ಬ್ರಹ್ಮ ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ ಬಸವ ಕಲ್ಯಾಣದ ಎಲ್ಲ ಧರ್ಮವಂತರ ಪರವಾಗಿ, ವಿಶೇಷವಾಗಿ ಮಾತೆಯರ ಪರವಾಗಿ, ಗಣ್ಯಾತಿ ಗಣ್ಯರ ಪರವಾಗಿ, ರಾಜಕೀಯ ಧಾರ್ಮಿಕ ಮುಖ್ಯಸ್ಥರ ಪರವಾಗಿ, ನನ್ನ ಪರವಾಗಿ ಅನಂತ ಕೋಟಿಯ ಭಕ್ತಿಯ ಶಿರಸಾಷ್ಟಾಂಗ ನಮಸ್ಕಾರವನ್ನ ನಿಮ್ಮೆಲ್ಲರ ಪರವಾಗಿ ನಾನೇ ಅರ್ಪಣೆ ಮಾಡುವುದರ ಮೂಲಕ ಭಕ್ತಿ ಅರ್ಪಿಸ್ತಾ ಇದ್ದೇನೆ. ಗುರುವೇ, ಮಹಾಗುರುವೇ, ನನ್ನ ಭಕ್ತಿಯ ಪ್ರಣಾಮವನ್ನು ಸ್ವೀಕಾರ ಮಾಡಬೇಕೆಂದು ಭಕ್ತಿಯ ಪ್ರಾರ್ಥನೆಯನ್ನು ಮಾಡಿಕೊಂಡು.
ಹಾರಕೂಡದ ಬಸವೇಶ್ವರ ಮಹಾರಾಜ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕಿ.
ಇವತ್ತಿನ ಸಮಾರಂಭ ಎಂಥದ್ದು ಅಂತ ಕೇಳಿದ್ರೆ ಅರ್ಥಪೂರ್ಣ ಸಮಾರಂಭ, ವಿಶೇಷವಾಗಿ ಭಾವಪೂರ್ಣ ಸಮಾರಂಭವಿದು. ಈ ಸಮಾರಂಭದ ಗುರುವಂದನ ಸಮಾರಂಭದ ಉದ್ದೇಶವನ್ನಾದರೂ ಏನು ಅಂತ ನಾನು ಕೊನೆಯಲ್ಲಿ ಹೇಳಬೇಕು ಅಂತ ಅಪ್ಪವರ ಅಣತಿಯಾಗಿದೆ. ಅಣತಿಯಂತೆ ಒಂದು ನುಡಿ ಮಾತುಗಳನ್ನ ಪೂಜ್ಯರ ಪಾದಕ್ಕೆ ಅರ್ಪಿಸಿ ನಾನು ಕೃತಾರ್ಥರಾಗಬೇಕು ಅಂತ ಬಯಸಿದ್ದೇನೆ. ಪೂಜ್ಯರ ಅಪ್ಪಣೆ ಕೊಡಬೇಕಂತ ಮತ್ತೊಮ್ಮೆ ವಿನಂತಿಯನ್ನ ಮಾಡಿ ಈಗ ನೇರವಾಗಿ ವಿಷಯಕ್ಕೆ ನಾನು ಬರ್ತಾ ಇದ್ದೇನೆ. ನಿಮ್ಮ ಸಹಕಾರ ಸಹಯೋಗ ಬೇಕಂತ ವಿನಂತಿಸ್ತೇನೆ. ಪೂಜ್ಯರೇ, ಭಾರತ ದೇಶ ಗುರುವಿನ ದೇಶ, ಗುರುವಿನ ಮೇಲೆ ಭಕ್ತಿ ನಿಷ್ಠೆ ಇಟ್ಟು ನಡೆದಿರುವಂತಹ ದೇಶ ಇದು. ಗುರುವಿಗೆ ತುಂಬಾ ಗೌರವ ಮತ್ತು ಭಕ್ತಿ ಇರುತ್ತದೆ. ವಿಶೇಷವಾಗಿ ನಮ್ಮ ಗುರುಗಳು ಹೆಂಗದಾರ ಅಂತಂದ್ರೆ ತುಂಬಾ ಕಠಿಣದ ದಾರಿಯನ್ನು ತುಳಿದು ಬಂದವರು, ಕಷ್ಟದಲ್ಲಿ ಬೆಂದು ನೊಂದು ಬಂದವರು, ಭಕ್ತರಿಗಾಗಿ ಹಗಲಿರುಳು ಮಿಂಚಿನ ಸಂಚಾರಗೊಯ್ದು ಕಲ್ಯಾಣ ಕರ್ನಾಟಕದ ತುಂಬೆಲ್ಲ ಭಕ್ತರ ಮನೆಗೆ ಹೋಗಿ ಹಪಹಪಿಸಿ ಅವರಿಗೆ ಅಂತಃಕರಣದ ಆಶೀರ್ವಾದ ಮಾಡಿ ನಮ್ಮೆಲ್ಲರೂ ಉದ್ಧರಿಸಿ ಬರುವಂಥವರು ಇವರು. ಇವರು ಇರದಿದ್ದರೆ ಈ ಹಿಂದೆಂದಿಗಿಂತ ನಾವು ಇವತ್ತು ತೊಂದರೆಯಲ್ಲಿ ಇರ್ತಾ ಇದ್ದೇವೆ ಅನ್ನೋ ಇಷ್ಟು ಎತ್ತರಕ್ಕೆ ಬೆಳೀತಾ ಇರಲಿಲ್ಲ. ವಿಶೇಷವಾಗಿ ನಮ್ಮ ಗುರುಗಳು ಎಂಟನೆಯ ಪಟ್ಟಾಧಿಕಾರಿ ಆಗಿದಾಗಿನಿಂದ ಇಲ್ಲಿವರೆಗೆ ನೂರಾರು ವರ್ಷದಲ್ಲಿ ಮಾಡಬೇಕಾದ ಕಾರ್ಯಗಳನ್ನ ಮೂವತ್ತು ವರ್ಷಗಳಲ್ಲಿ ಮಾಡಿ ಮುಗಿಸಿದಾರಲ್ಲ, ಇವರು ಗುರುಗಳಲ್ಲ, ಗುರುವಿನ ರೂಪದ ಹರರು ಎಂದರೆ ಹೇಳಿಕೆ ತುಂಬಾ ನಿಮ್ಮ ಚಪ್ಪಾಳೆಯ ಸಾಕ್ಷಿಕತ್ವದಕ್ಕೆ ಸಾಕ್ಷಿ ಅಂತ ಹೇಳಿ ಬಯಸ್ತೇನೆ. ಸಮಾಜದ ಕಷ್ಟ ಸುಖಗಳನ್ನು ಅರಿತವರು, ವಿಶೇಷವಾಗಿ ಅದಕ್ಕೆ ಪರಿಹಾರವನ್ನು ಹುಡುಕುವವರಿವರು. ಸಮಾಜಮುಖಿಯಾಗಿ ಹಸಿದವರಿಗೆ ಅನ್ನ ಕೊಡುವವರು, ಬಾಯಾರಿದವರಿಗೆ ನೀರು ಕೊಡುವವರು, ಮಠಕ್ಕೆ ಹೋದವರಿಗೆ ಸಾಂತ್ವನದ ಮಾತು ಹೇಳಿ ತಲೆ ಮೇಲೆ ಕೈಯಾಡಿಸಿ ಕಳಿಸುವವರು ನಮ್ಮೀ ಗುರುಗಳು, ನಮ್ಮೀ ಗುರುಗಳು. ನಿಜವಾದ ಸಂಪತ್ತು ಎಂದು ಅರಿತವರವರು. ಅನ್ನ ನಿಜವಾದ ಸಂಪತ್ತು, ನೀರು ನಿಜವಾದ ಸಂಪತ್ತು, ಭಕ್ತರು ನನ್ನ ನಿಜವಾದ ಸಂಪತ್ತು, ಅಷ್ಟೇ ಅಲ್ಲ ಜ್ಞಾನ ನಿಜವಾದ ಸಂಪತ್ತು ಅಂತ ಕಲೆ, ಸಾಹಿತ್ಯ, ಸಂಸ್ಕೃತಿ ಕೃತಿಗಳನ್ನ ಹೊನ್ನ ಹೊತ್ತಿಗೆಯನ್ನು ಹೊರಹಾಕುವುದರ ಮೂಲಕ, ಪ್ರಕಾಶನ ಮಾಡಿ ಗಾಳಿಯಲ್ಲಿ ತೂರುವುದರ ಮೂಲಕ ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡುವಂತ ಪೂಜ್ಯರು ಯಾರಾದ್ರೂ ಇದ್ರ ನಮ್ಮ ಹಾರಕೂಡದ ಪೂಜ್ಯರು, ನಮ್ಮ ಹಾರಕೂಡದ ಪೂಜ್ಯರು. ಅಷ್ಟೇ ಅಲ್ಲ, ಇವರು ಪ್ರಸ್ತುತ ಧಾರ್ಮಿಕ, ನೈತಿಕ, ಸಾಮಾಜಿಕ, ರಾಜಕೀಯ ಅಧಪತನವಾಗುವ ಸಮಯದೊಳಗ ಮುತುವರ್ಜಿಯನ್ನು ವಹಿಸಿ ಇವರು ಅದಕ್ಕಾಗಿಯೇ ಜನ್ಮವೆತ್ತಿದ್ದಾರೆ ಎನ್ನುವ ಹಾಗಿದೆ. ಅಧಪತನದ ದಾರಿ ಯಾರೂ ಹಿಡಿಯಬಾರದು, ಅಧಪತನಕ್ಕೆ ಯಾರೂ ಹೋಗಬಾರದು ಎಂದು ವೈಯಕ್ತಿಕ, ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಎಲ್ಲರ ಬದುಕನ್ನ ದಾರಿ ತಪ್ಪದಂತೆ ನೋಡಿಕೊಳ್ಳುವ ನಮ್ಮ ಗುರುಗಳು ನಮಗೆಲ್ಲ ನಿಜವಾಗಿಯೂ ಅಂತಃಕರಣದ ಆಶೀರ್ವಾದ ನೀಡಿದ ಮಾರ್ಗದರ್ಶಕಿನಿಯ ಪೂಜ್ಯರಿವರು. ಇವರು ಸಾಮಾನ್ಯರಲ್ಲ, ಅಸಾಮಾನ್ಯರು. ಹರನ ರೂಪದಲ್ಲಿಯೇ ಗುರುವಾಗಿ ಬಂದವರಿವರು. ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಒತ್ತಡಗಳು ಗುರುವಿಗೆ ಬಹಳಷ್ಟು ಆಗುತ್ತಿವೆ ಎಂಬುದನ್ನು ನಾವು ನೋಡ್ತಾ ಇದ್ದೇವೆ. ಮಠಕ್ಕೆ ಹೋದಾಗ ನಿಮಗೆಲ್ಲ ಹೇಳ್ಬೇಕು ನಾನು, ಪೂಜ್ಯರಿಗೆ ಬಹಳ ಒತ್ತಡ ಇದೆ. ಎಂಥ ಒತ್ತಡ? ಎಲ್ಲರೂ ಹೋಗ್ತಾರ, ತಮ್ಮ ತಮ್ಮ ಕಷ್ಟವನ್ನೇ ತೊಡ್ಕೋತಾರ. ಅವ್ರ ಕಷ್ಟ ಕೇಳುವರು ಯಾರು? ಅವರ ನೋವು ಬಡಿಸುವವರು ಯಾರು? ಅವ್ರ ಅವರ ಸ್ಪಂದಿಸುವವರು ಯಾರು? ನಾವೆಲ್ಲ ಭಕ್ತರು ಹೋಗಿ ಅಪ್ಪ ನಂದು ಹಾಂಗಾಯ್ತು, ನಂದು ಹಿಂಗಾಯ್ತು, ರಾಜಕೀಯವರು ಕಷ್ಟ ಹೇಳೋರು, ಧರ್ಮದವರು ಕಷ್ಟ ಹೇಳೋರು, ಸಮಾಜದವರು ಕಷ್ಟ ಹೇಳೋರು, ಎಲ್ಲ ಕಷ್ಟಕ್ಕೆ ಇವರು ಪೂಜ್ಯರು ಸಂಜೀವಿನಿಯಾಗಿದ್ದಾರೆ, ಸಂಜೀವಿನಿಯಾಗಿದ್ದಾರೆ. ಆ ಎಲ್ಲವನ್ನು ಪರಿಹಾರ ಮಾಡುವ ಗುರುಗಳು ನಮ್ಮ ಗುರುಗಳು. ಹೃದಯದಲ್ಲಿ ಅವರಿಗೆ ಯಾವತ್ತೂ ಎಲ್ಲರಿಗೆ ಅವರಿಗೆ ಹೃದಯದಲ್ಲಿ ಸ್ಥಾನವಿದೆ. ವಿಶೇಷವಾಗಿ ಅವರ ಅವರ ಷಷ್ಠಿ ಪೂರ್ತಿಯ ನಿಮಿತ್ತವಾಗಿ ಅರವತ್ತನೇ ವರ್ಷದ ಷಷ್ಠಿ ಪೂರ್ಣ ಸಮಾರಂಭದ ನೆಪ ಮಾಡಿಕೊಂಡು ಗುರುವಿಗೆ ನಾಡಿನ ಹರ ಗುರು ಚರ ಮೂರ್ತಿಗಳು, ಪೀಠಾಧಿಪತಿಗಳು, ಮಠಾಧಿಪತಿಗಳು ಅಭಿನಂದನೆಯ ಸುರಿಮಳೆ ಗರೆದದ್ದು ಚನ್ನ ಶ್ರೀ ನಿಧಿ ಎನ್ನುವ ಪುಸ್ತಕ ಹೊನ್ನ ಹೊತ್ತಿಗೆ ಹೊರಬಂತಲ್ಲ, ಅದು ನೀವೆಲ್ಲ ಓದಿ ಧನ್ಯರಾಗಬೇಕು, ಧನ್ಯರಾಗಬೇಕು. ಏನು ಚನ್ನ ಶ್ರೀನಿಧಿ? ಚನ್ನ ಶ್ರೀನಿಧಿ ಎನ್ನುವ ಪುಸ್ತಕದ ಪುಸ್ತಕವಲ್ಲ, ಬದುಕಿನ ಜೀವನದ ಕಷ್ಟ ನಷ್ಟಗಳನ್ನ, ನೋವು ನಲಿವುಗಳನ್ನ ಉಂಡು ಅನೇಕ ವಿದ್ಯಾವಂತರು, ಬುದ್ಧಿವಂತರು, ದಾರ್ಶನಿಕರು, ಚಿಂತಕರು ಬರೆದಿರುವಂತಹ ಪುಷ್ಪದ ನುಡಿಗಳನ್ನ ನಾವು ಆಲಿಸಬೇಕು. ಕೊನೆಯಲ್ಲಿ ಮುತ್ಯರೊಂದು ಆಶೀರ್ವಾದದ ನುಡಿಯನ್ನ ನೋಡಬೇಕು, ಓದಬೇಕು. ನಮ್ಮ ಜೀವನದ ಎಲ್ಲ ಸಮಸ್ಯೆಗೆ ಪರಿಹಾರ ಅದರಲ್ಲಿ ಇದೆ. ಅಷ್ಟೇ ಅಲ್ಲ ಬಂಧುಗಳೇ, ವಿಶೇಷವಾಗಿ ಪೂಜ್ಯರ ಲಕ್ಷಣಗಳೇನು ಅಂತ ಕೇಳಿದರೆ, ಇವರು ಯಾವತ್ತೂ ತ್ಯಾಗಮಯಿಗಳು, ಯಾವತ್ತೂ ವಾತ್ಸಲ್ಯ ಮೂರ್ತಿಗಳು ಮತ್ತು ತಾಯಿ ಹೃದಯಗಳು. ನಮ್ಮೆಲ್ಲರ ಕಾಶಿ ಈ ಗುರು, ನಮ್ಮೆಲ್ಲರ ಕಾಶಿ ಅಂದ್ರೆ ತಪ್ಪಲ್ಲ. ಅಷ್ಟೇ ಅಲ್ಲ, ಸಮಾಜದಲ್ಲಿ ಹಸನ್ಮುಖಿಗಳು. ಅವ್ರು ಯಾಕೆ ನಗುತ್ತಾರ ಅಂದ್ರ ಅವರಿಗಾಗಿ ಯಾವತ್ತೂ ನಗುವುದಿಲ್ಲ, ನಮಗಾಗಿ ಅವರು ನಗುತ್ತಾರ. ನಮಗಾಗಿ ಯಾಕೆ ನಗುತ್ತಾರ ಅಂತಂದ್ರ, ನಾ ನಕ್ರ ನನ್ನ ಭಕ್ತರು ನಗುತ್ತಾರ, ನಾನ್ ನಕ್ರ ನನ್ನ ಭಕ್ತರು ನಗುತ್ತಾರ. ನಾನು ಅಳೋದು ಬೇಡ, ನಾನು ನಗುತ್ತಿರಬೇಕು, ಜನ ನಗುತ್ತಿರಬೇಕು, ಜನ ನಗುತ್ತಿರಬೇಕು ಅಂಥ ಗುರುಗಳಿವರು. ಅಷ್ಟೇ ಅಲ್ಲ, ಇವ್ರಿಗೆ ವಿಶೇಷವಾಗಿ ಆರೋಗ್ಯ ನೋಡ್ಬೇಕು. ಅವ್ರು ನಗುವುದು ಉದ್ದೇಶ ಏನಂದ್ರ ನಾವು ನಗುಮುಖಿ ಆಗಿರ್ಬೇಕು, ಆರೋಗ್ಯವಾಗಿರ್ಬೇಕು. ಆರೋಗ್ಯ ಹೆಂಗ್ ಚೆನ್ನಾಗಿ ಇಟ್ಕೊಂಡಾರ ನೋಡ್ರಿ, ಎಷ್ಟು ದುಂಡು ಶರೀರ, ಎಷ್ಟು ಕಾಯ, ಸಣ್ಣ ಕಾಯ, ದೊಡ್ಡ ವಿಚಾರ, ಚಿಂತನೆ, ಬದುಕುವ ರೀತಿ, ಸರಳತೆ, ಸಜ್ಜನಿಕೆಗೆ ರೂವಾರಿಗಳು ಇವರು. ಸಾಮಾನ್ಯರಲ್ಲ ಇವರು. ಇವರು ಹರನ ರೂಪವನ್ನೇ ಗುರುವಾಗಿ ಬಂದು ಇವತ್ತು ಕುಂತಾರಲ್ಲ, ಹರ ಕಾಣಕ್ ನಮ್ದಿಲ್ ಸಾಧ್ಯ ಇಲ್ಲ. ಹರನ ರೂಪದಲ್ಲಿ ಗುರು ಕಾಣ್ತೀವಲ್ಲ, ಇವರೇ ನಮ್ಮ ಗುರುವರ್ಯರು ಅನ್ನುವಂಥವ್ರು. ಮತ್ತೆ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದೊಳಗ ಒಂದು ಮಾತು ಇವ್ರು ನಡೆಸಿಕೊಟ್ಟಾರ, ಇನ್ನೊಬ್ಬರಿಗೆ ಮಾದರಿ ಆಗ್ಯಾರ. ಹೆಂಗಾಗ್ಯಾರ ಅಂತಂದ್ರ, ಗುರು ವಿರಕ್ತರು ಒಂದೇ ಎಂಬ ಸಮತೆ ಸಾರಿತು. ಇವರು ಅವರು ಅದನ್ನ ಸಾಧನ ಮಾಡಿಕೊಟ್ಟವ್ರು ಯಾರಂದ್ರೆ ನಮ್ಮ ಗುರುಗಳಾದಾರ. ಹಾನಗಲ್ ಕುಮಾರ ಸ್ವಾಮಿಗಳು ಹತ್ತೊಂಬತ್ ನೂರ ನಾಲ್ಕರಲ್ಲಿ ಒಂದು ಮಾತನ್ನೇ, ಮುತ್ತಿನಂತ ಮಾತನ್ನ ಹೇಳಿ ಹೋಗಿದ್ರು. ಹಾನಗಲ್ ಅಪ್ಪರು ಸಣ್ಣ ಅಪ್ಪವರು ಅಲ್ಲ ಅವರು. ಈ ನಾಡಿಗೆ ಒಟುವನ್ನ ಕೊಟ್ಟು ಸಮಾಜದ ಸ್ವಾಸ್ಥ್ಯವನ್ನ ಇಟ್ಟು ಈ ದೇಶವನ್ನ ಉದ್ಧಾರ ಮಾಡ್ಲಿಕ್ಕೆ ಹುಟ್ಟಿದಂತ ಹಾನಗಲ್ ಅಪ್ಪವರು ಒಂದು ವಾಣಿಯನ್ನು ಹೇಳಿದ್ರು, ಗುರು ವಿರಕ್ತರು ಒಂದೇ ಎಂಬ ಸಮತೆ ಸಾರಿತು. ಅದು ಎಲ್ಲಿ ಸಾರಿತೋ? ಹಾರ್ಕೂಡ ಶ್ರೀಮಠದಿಂದ ಅದು ಆರಂಭಗೊಂಡಿತು. ಏನ್ ಹಾರ್ಕೂಡದ ಅಪ್ಪವರು ಗುರು ವಿರಕ್ತರು ಅನ್ನೋದ್ರ ಬಗ್ಗೆ ಬಹಳ ಭಕ್ತಿ ಅವರಿಗೆ. ಅದಕ್ಕಾಗಿ ಒಂದು ಉದಾಹರಣೆ ಕೊಡ್ಬೇಕಾದ್ರೆ, ನಮ್ಮ ಭಾಷೆ ವಿಜ್ಞಾನಿಗಳಾಗಿರುವಂತ ಸಂಗಮೇಶ್ ಸವದತ್ತಿ ಮಠವರು ಹದಿನೈದು ಸಂಪುಟಗಳನ್ನ, ವಚನ ಸಾಹಿತ್ಯದ ಹದಿನೈದು ಸಂಪುಟಗಳನ್ನ ಹಿಂಗ್ ಪ್ರಕಟಿಸ್ಬಿಟ್ರಲ್ಲ, ಇದು ವಚನ ಸಾಹಿತ್ಯದ ಮೇಲೆ ಗುರುವಿನ ಪ್ರೇಮ, ಅಮಲವಾದ ಪ್ರೇಮ, ಪ್ರೇಮ, ಪ್ರೇಮ. ಅಷ್ಟೇ ಅಲ್ಲ, ನಮ್ಮ ಗುರುಸ್ಥರದ ಅನೇಕ ಕೃತಿಗಳನ್ನ ಪ್ರಿಂಟ್ ಮಾಡಿ ಸಮಾಜಕ್ಕೆ ಇಟ್ರಲ್ಲ, ಇದು ಗುರುವಿನ ಪ್ರೇಮ. ಗುರು ವಿರಕ್ತರು ಒಂದೇ ಎಂಬ ಸಮತೆ ಸಾರಿತು. ಅದು ನಮ್ಮ ಗುರುವಿನ ಮಹಿಮೆಯ ಅರ್ಥವನ್ನು ಯಾರು ಮರೆಯುವಂತಿಲ್ಲ. ಅಷ್ಟೇ ಇಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ ಯಾವುದಂದ್ರ ನಮ್ಮ ಹಾರಕೂಡ ಅಪ್ಪವರು. ಅಲ್ಲಿ ಎಲ್ಲರೂ ಬರ್ತಾರ. ಸರ್ವ ಜನಾಂಗದ ಶಾಂತಿಯ ತೋಟ ಅಪ್ಪವರು. ಅಲ್ಲಿ ಯಾವುದೇ ಧರ್ಮ, ಜಾತಿ, ಕುಲ, ಗೋತ್ರ, ಮತ, ಪಂಥ ಯಾವುದು ಎಣಿಸದೆ ಎಲ್ಲರನ್ನ ಸಮಾನವಾಗಿ ಅಪ್ಯಾಯಮಾನವಾಗಿ ಸ್ವೀಕಾರ ಮಾಡಿ ಎಲ್ಲರಿಗೆ ಆಶೀರ್ವಾದ ಮಾಡುವಂತ ಮುಕ್ತ ಹೃದಯದ ವಾತ್ಸಲ್ಯಮಯಿಗಳು, ಮಾತೃ ಹೃದಯಗಳು ನಮ್ಮ ಈ ಗುರುಗಳು ಎಂಬುದನ್ನು ಯಾರೂ ಮರೆಯುವಂತಿಲ್ಲ. ವಿಶೇಷವಾಗಿ ನಮ್ಮ ಗುರುಗಳು ವಿಶೇಷವಾಗಿ ನಾವು ನೋಡಬೇಕು. ಅವರು ಒಂದು ಮಾತನ್ನು ನಾವು ಯಾವತ್ತೂ ಕೇಳಬೇಕು. ವಿಶೇಷವಾಗಿ ಅಂದು ಮತ್ತು ಇಂದು ಮಠ ಅಂದ್ ಹೆಂಗಿತ್ತು, ಇಂದ್ ಹೆಂಗದ ಅಂತ ನೀವೆಲ್ಲ ನೋಡ್ತಾ ಇದ್ದೀರಿ. ಹಿಂದೊಂದು ಮಠ ಇತ್ತು, ಇದೇ ಮಠ ಹಿಂದ್ ಹೆಂಗದ ನೋಡ್ತಾ ಇದ್ದೀರಿ. ಅಂದು ಮಠದಾಗ ಕೇವಲ ಏನಪ್ಪಾ ಅಂತಂದ್ರ ಮೂರು ಕಿಲೋ ಸಜ್ಜು ಕುದಿತಿತ್ತು, ಐದು ಕೆಜಿ ಅಕ್ಕಿ ಕುದಿತಿತ್ತು ಮಠದಾಗ. ಇವತ್ತು ಏನಪ್ಪಾ ಅಂತಂದ್ರ ಪ್ರತಿ ಅಮಾವಾಸ್ಯೆಗೆ ಹನ್ನೊಂದು ಕ್ವಿಂಟಲ್ ಅನ್ನ ಕುದಿಸ್ತಾರ.
ಏನ್ ಅಪ್ಪವ್ರ ಪವಾಡ ನೋಡ್ಬೇಕು. ಪ್ರತಿ ಪ್ರತಿ ಅಮಾವಾಸ್ಯೆಗೆ ಹನ್ನೊಂದು ಕ್ವಿಂಟಲ ಅನ್ನ ಕುದಿಸ್ತಾರ ಮತ್ತು ಐದು ಕ್ವಿಂಟಲ ನಾಲ್ಕು ಕ್ವಿಂಟಲ್ ಸಜ್ಜುಕ ಹುಗ್ಗಿ ಮಾಡ್ತಾರ. ಇದು ಅಪ್ಪರ ಪವಾಡ ಅಂದ್ರೆ ಮತ್ತೇನದ ಹೇಳ್ರಿ. ಇದು ಹಿಂದಿನ ಅಪ್ಪರು ಇವ್ರಿಗೆ ಮಾಡಿಟ್ಟು ಹೋಗ್ಯಾರ, ಹೇಳಿಟ್ಟು ಹೋಗ್ಯಾರ. ಅವ್ರ ನಿಧಿ, ಅವರು ತವ ನಿಧಿ ಇವ್ರಿಗೆ ಕೊಟ್ಟಾರ. ಅದು ಜ್ಞಾನದ ನಿಧಿ, ಶಕ್ತಿಯ ನಿಧಿ, ತಪಸ್ಸಿನ ನಿಧಿ ಎಲ್ಲ ಇವ್ರು ಉಡಿಯಾಗಿಟ್ಟಾರ. ಅವ್ರ ಮೂಲಕ ನಮಗೆಲ್ಲ ಹಂಚ್ತಾ ಇದ್ದಾರ ಈ ಅಪ್ಪ ಅವರು. ಅಷ್ಟೇ ಅಲ್ಲ, ವಿಶೇಷವಾಗಿ ನಮ್ಮ ಪೂಜ್ಯರು ಈ ಪ್ರಪಂಚಕ್ಕೆ ಮುಖ್ಯವಾಗಿ ನಿಜವಾದ ರಾಜರು ಮೂರೇ ರಾಜರು, ಮೂರೇ ರಾಜರು. ಒಬ್ಬ ಮೇಘರಾಜ, ಒಬ್ಬ ಗುರುರಾಜ. ಮೇಘರಾಜ ಭೂಮಿಯನ್ನ ಹಸಿರು ಮಾಡಿ ನಮಗೆಲ್ಲ ಅನ್ನವನ್ನ ಕೊಡ್ತಾನ. ಈ ಗುರುರಾಜ ಇಲ್ಲಿ ಕುಂತಾರಲ್ಲ, ಇವರು ಗುರುರಾಜ. ಇವ್ರು ಏನು ಕೊಡ್ತಾರ? ನಮ್ಮ ಎಲ್ಲ ಕೆಟ್ಟ ವಿಚಾರಗಳನ್ನ ಅಳಿಸಿ ಸುಜ್ಞಾನ ಬೀಜಗಳನ್ನ ಬಿತ್ತಿ ನಮಗೆಲ್ಲ ಮಹಾಮಾನವರಾಗಿ ಮಾಡ್ತಾರಲ್ಲ, ಇವರೇ ನಮ್ಮ ಗುರುರಾಜರು, ಗುರುರಾಜರು. ಆದರೆ ಗುರುರಾಜರಿಗೂ ಒಬ್ಬ ರಾಜ ಬಿಟ್ಟಿದ್ದಲ್ಲ, ಅವ ಕಾಲರಾಜ, ಯಮರಾಜ. ಮೊನ್ನೆ ತಾನೇ ನನ್ನ ಗುರುಗಳು ಭಕ್ತರ ಆಶಯದಂತೆ ಭಕ್ತಿಯನ್ನ ಈಡೇರಿಸಲಿಕ್ಕೆ ಹೋಗುವಾಗ ಒಂದು ಘಟನೆಯಾಯಿತು. ನಿಮ್ಗೆಲ್ಲ ಬಲ್ಲವರು, ಮತ್ತೆ ಹೇಳಬೇಕಾಗಿಲ್ಲ, ಮತ್ತೆ ಹೇಳಬೇಕಾಗಿಲ್ಲ. ಆ ಸಮಯದೊಳಗ ಯಮರಾಜನ ಬಂದು ಕೈ ಹಾಕಿದ. ಆ ಕೈಯನ್ನ ಕತ್ತರಿಸಿದ ಗುರುಗಳಿವರು. ಯಮರಾಜನ ಕೈಯನ್ನ ಕತ್ತರಿಸಿ, ನಾನಿನ್ನೂ ನನ್ನ ಭಕ್ತರಿಗೆ ಸೇವೆ ಮಾಡಬೇಕಾಗಿದೆ, ದಾಸೋಹ ಮಾಡಬೇಕಾಗಿದೆ, ಭಕ್ತರ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬೇಕಾಗಿದೆ, ನನಗೆ ಅವಕಾಶ ಬೇಕು ಎಂದಾಗ ಮತ್ತೆ ಗುರು ನಮ್ಮ ಮಧ್ಯೆ ಇವತ್ತು ಕುಂತು ರಾಜರ ಕುಂತಾರಲ್ಲ, ಇದು ಪವಾಡವಲ್ಲದೆ ಮತ್ತೇನು ಹೇಳಿ, ಪವಾಡವಲ್ಲದೆ ಮತ್ತೇನು ಹೇಳಿ. ಅವ್ರು ನಮಗೆ ಏನು ಕೇಳ್ತಾರೆ ಅಪ್ಪ ಅವರು? ಏನು ಕೇಳ್ತಾರೆ ಹೇಳ್ರಿ? ನಮ್ಗೆ ಇಷ್ಟು ಕೇಳ್ತಾರ, ನನಗೆ ಸಮಾಜಕ್ಕೆ ದುಡಿಸ್ತಿ ದುಡಿಸ್ಕೋರಿ, ಎಷ್ಟು ದುಡಿಸ್ತೀರಿ ದುಡಿಸ್ಕೋರಿ, ನನಗೆ ಎರಡು ಕೊಡ್ರಿ, ಎರಡು ಹೊತ್ತು ಊಟ ಕೊಡ್ರಿ, ಮೈಗೆ ಒಂದ್ ಜೋಡ್ ಬಟ್ಟೆ ಕೊಡ್ರಿ, ಎರಡು ಹೊತ್ತು ಊಟ ಒಂದೆರಡು ಜೋಡ್ ಬಟ್ಟಿ, ಇಷ್ಟು ಸಾಕು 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 ಅಂಬೋರು ಗುರುಗಳಿವರು. ಇಷ್ಟು ಸಾಕು ಅಂಬೋರು. ಎಲ್ಲ ನಿಮಗಿರಲಿ, ಎರಡು ಹೊತ್ತು ಊಟ ಕೊಡ್ರಿ, ಮೈಗೆ ಎರಡು ಜೋಡ್ ಎರಡು ಜೋಡ್ ಬಟ್ಟಿ ಕೊಡ್ರಿ, ಎಷ್ಟು ದುಡಿಸ್ತ್ರಿ ದುಡಿಸ್ರಿ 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 ಅಂತ ನಾಡಿನ ತುಂಬೆಲ್ಲ ಮಿಂಚಿನ ಸಂಚಾರ ಮಾಡಿ ಭಕ್ತರ ಮನೆ ಮನೆಗೆ ಹೋಗಿ ಪಾದ ಪೂಜೆಯನ್ನ ಮಾಡಿ ಭಕ್ತರ ಸಮಸ್ಯೆಯನ್ನು ಪರಿಹಾರ ಮಾಡುವಂತ ಗುರುವರ್ಯರು ನಿಜವಾಗಿಯೂ ನಮ್ಮ ಗುರುಗಳಲ್ಲ ಇವರು, ನಮ್ಮ ಬಾಳಿನ ದೇವರು ದೇವರು. ಅವ್ರ ಬಗ್ಗೆ ಏನೋ ಮಾತಾಡೋದು, ಪದಪುಂಜಗಳಿಲ್ಲ, ಶಬ್ದಗಳಿಲ್ಲ, ಅಂಥ ಗುರುಗಳಿವರು. ಅಷ್ಟೇ ಅಲ್ಲ, ಮುಂದುವರೆದ ಇವರು ಇವರು ವಿಶೇಷವಾಗಿ ಗುರುವಂದನ ಸಮಾರಂಭ ನಾವು ಹಮ್ಮಿಕೊಂಡಿದೆ ಇವತ್ತು. ಯಾಕೆ ಗುರುವಂದನ ಸಮಾರಂಭ ಹಮ್ಮಿಕೊಂಡಿದೆ ಅಂದ್ರೆ, ಗುರುವಿನ ಮೇಲೆ ಸ್ವಲ್ಪ ಮೋಡ ಬಂದಿತ್ತು.
ಆ ಮೋಡವನ್ನು ಪರಿಹಾರವಾಗಬೇಕಂತ ಭಗವಂತಗೆ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಕೂತ್ಕೊಂಡು. ಇವತ್ತು ಆ ಮೋಡ ಕರಗಬೇಕು, ಮೋಡ ಕರಗಬೇಕು. ಭಗವಂತ, ನಾನು ಭಗವಂತನಿಗೆ ನೋಡ್ಲಿಕ್ಕೆ ಆಗೋದಿಲ್ಲ, ಆ ಭಗವಂತನ ರೂಪಿ ಗುರು ನೀವೇ ಇದ್ದೀರಿ. ನಿಮಗಾಗಿ ನಾವು ಏನ್ ಮಾಡ್ತಾ ಇದ್ದೀವಿ ಅಂದ್ರ, ಮಹಾಭಗವಂತನೇ, ಆ ಭಗವಂತ ನಿನ್ನೆ ಗುರು ರೂಪದಾಗ ಬಂದು ನಿಮಗೆ ಗುರುವೊಂದು ಭಗವಂತ ಎಂದು ಭಾವಿಸಿ ನಿಮ್ಗೆ ಪ್ರಾರ್ಥನೆ ಮಾಡ್ತೇವೆ. ಭಗವಂತ, ನಿಮಗೆ ಧನ್ಯತೆ ಹೇಳಲಿಕ್ಕೆ ನಾವು ವಂದನ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಈ ಗುರುವಿನ ವಂದನೆ ಅಲ್ಲ, ಭಗವಂತನ ವಂದನೆ. ಗುರು ರೂಪವೇ ಹರನಾಗಿ ಬಂದಿರುವಂತಹ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳ ಗುರು ವಂದನೆ. ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆ, ನೂರು ನೂರು ಅಭಿನಂದನೆಗಳು. ಅಷ್ಟೇ ಅಲ್ಲ, ಮುತ್ಯವರದು ಈ ಭಾಗದ ಇಡೀ ಕರ್ನಾಟಕದೊಳಗ ಜಾತ್ರೆ ಮಾಡ್ತಾರ. ವರ್ಷಕ್ಕೊಂದ್ ಜಾತ್ರೆ ಮಾಡಂಗಿಲ್ಲ ಅವರು. ಏನ್ ಜಾತ್ರೆ ಮಾಡ್ತಾರಂತಂದ್ರ ಹದಿನೈದು ದಿನಕ್ಕೊಂದ್ ಜಾತ್ರೆ, ತಿಂಗಳಿಗೊಂದ್ ಜಾತ್ರೆ. ನೋಡ್ರಿ, ಜಾತ್ರೆ ಯಾವಾಗಂದ್ರ ಅಮಾವಾಸ್ಯೆ ಒಂದ್ ಜಾತ್ರೆ, ಹುಣ್ಣಿಗೆ ಒಂದ್ ಜಾತ್ರೆ, ಅಮಾವಾಸ್ಯೆ ಒಂದ್ ಜಾತ್ರೆ, ಹುಣ್ಣಿಗೆ ಒಂದ್ ಜಾತ್ರೆ, ಹನ್ನೆರಡು ಇಪ್ಪತ್ನಾಲ್ಕು ಜಾತ್ರೆ ಮಾಡ್ತಾರ. ಸಾಂಕೇತಿಕವಾಗಿ ಕೊನೆ ಒಂದು ಚನ್ನಬಸವ ಜಾತ್ರೆ ಮಾಡ್ತಾರ. ಈ ಭಾಗದಲ್ಲಿ ಹನ್ನೆರಡು ಇಪ್ಪತ್ನಾಲ್ಕು ಜಾತ್ರೆಗಳನ್ನ ಮಾಡಿ ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡಿ ಭಕ್ತರ ನೆತ್ತೆಗೆ ಹೊಟ್ಟೆಗೆ ಜ್ಞಾನಾಮೃತವನ್ನ ತ್ರಿವಿಧ ದಾಸೋಹವನ್ನ ಮಾಡುವಂತ ಪೂಜ್ಯರು ಯಾರಾದ್ರೂ ಇದ್ರ ಈ ಭಾಗದ ನಮ್ಮ ಹಾರಕೂಡದ ಶ್ರೀವರ್ಯರು, ಹಾರಕೂಡದ ಶ್ರೀವರ್ಯರು. ಅವರ ಬಗ್ಗೆ ಏನೆಂದು ಹೇಳಬೇಕು, ಹೇಳಲಿಕ್ಕೆ ಮಾತುಗಳಿಲ್ಲ. ಹಾಗಾಗಿ ಇವತ್ತು ನಾವೆಲ್ಲ ಬಸವಕಲ್ಯಾಣ ಸದ್ಭಕ್ತರು ಸೇರಿಕೊಂಡು ನೀವೆಲ್ಲ ಸೇವಾ ಮಾಡಿರಿ. ಯಪ್ಪ, ನಾವು ಯಾರ ಮನೆಗೆ ಹೋದ್ರೆ ನಮ್ ಖಾಲಿ ಕಾಲಿ ಕಳ್ಸಿಲ್ರಿ. ಅರವತ್ತು ಎಪ್ಪತ್ತು ಮಂದಿ ನಾವು ಕೇಳಿದ್ರ ನಮ್ ಉಡಿ ತುಂಬ್ಯಾರಪ್ಪ, ಉಡಿ ತುಂಬ್ಯಾರಪ್ಪ, ಆ ಉಡಿ ನಮ್ಮ ಉಡಿ ಎಲ್ಲ ಅದು ನಿಮ್ಮ ಉಡಿಯಪ್ಪ ಎನ್ನುವಂತ ಮಾತನ್ನ ಹೇಳಿ ಅಪರ ಸೇವೆ ಸಮಾಜಮುಖಿ, ಧರ್ಮಮುಖಿ, ದಾಸೋಹಮುಖಿ, ದಾಸೋಹದ ಮೂರ್ತಿಗಳಿಗೆ ಅನಂತ ಸೇವೆ ಮಾಡಿದಾರ. ಇವತ್ತು ನಮ್ಮ ಮಧ್ಯದೊಳಗೆ ಬಂದು ನಮಗೆಲ್ಲ ಆಶೀರ್ವಾದ ಮಾಡ್ತಾ ಇದ್ದಾರ. ನೀವೆಲ್ಲ ಶಿಸ್ತು ಮತ್ತು ಶಾಂತಿಯಿಂದ ಕೂತ್ಕೋಬೇಕು. ಇಲ್ಲೆಲ್ಲ ಹಿರಿಯರಿದ್ದಾರೆ, ನಮ್ಮ ಮೇಘರಾಜ್ ಅಣ್ಣವ್ರು ಇದ್ದಾರ, ನಮ್ಮ ನಾಯಕಣ್ಣವ್ರು ಇದ್ದಾರ, ನಮ್ಮ ಆಲಗೂಡದ ನಮ್ಮ ಶರಣ ಅಣ್ಣವ್ರು ಇದ್ದಾರ. ಯಾರಿಗೆ ಹೇಳೋ ಹೆಸರು, ಎಲ್ಲರೂ ದೊಡ್ಡವರು ಇದ್ದಾರ. ಆದ್ರ ಗುರುವಿನ ಮುಂದೆ ಕೆಳ ಕುಂತಾರ. ಇದು ನಮ್ಮ ಭಾರತೀಯ ಸಂಸ್ಕೃತಿ, ಇದು ನಮ್ಮ ಸಂಸ್ಕೃತಿ. ಗುರುವಿಗೆ ಮ್ಯಾಲ ಕೂಡಿಸ್ಯಾರ, ಕೆಳ ಕುಂತಾರ. ಗುರು ಅಂದ್ರೆ ಹಸು ಇದ್ದಂಗ, ನಾವೆಲ್ಲ ಕರು ಇದ್ದಂಗ. ಹಸುವಿನ ಮ್ಯಾಲ ಕುಂತ್ರ ಹಾಲು ಬರಂಗಿಲ್ಲ, ಕೆಳ ಕುಂತ್ರ ಹಾಲು ಕುಡಿಬಹುದು ನಾವು. ಹಾಗ ಗುರುವನ್ನ ಮ್ಯಾಲ ಕುಡಿಸಿದ್ದೀವಲ್ಲ, ಇದು ನಮ್ಮ ಪರಂಪರೆ. ಲೋಕಾರಾಧ್ಯ ವಿಶ್ವಾರಾಧ್ಯ ಬಸವಣ್ಣನವರು, ಜಗದಾದಿ ಪಂಚ ಆಚಾರ್ಯರು, ಇವತ್ತಿನ ಭಾಗದ ಎಲ್ಲ ನಮ್ಮ ನಮ್ಮ ಹಾರಕೂಡದ ಸಿರಿ ಪುರಾತನ ಎಲ್ಲ ಗುರುಗಳ ಆಶೀರ್ವಾದ ನಮ್ಮ ಗುರುಗಳ ಮೇಲೆ ಯಾವತ್ತೂ ಇರ್ತದೆ. ಅವ್ರು ನಮಗೆ ಯಾವತ್ತೂ ಕಾಯ್ಕೊಂಡು ಹೋಗ್ತಾರೆ ಅನ್ನುವಂಥ ಮಾತನ್ನ ಹೇಳಿ, ಸಮಯ ಹೆಚ್ಚಾಗಿರುವುದರಿಂದ ಆಡುವ ಮಾತುಗಳು ಬಹಳವ. ಅಪ್ಪವ್ರು ಕಡಿ ಮಾತಾಡ್ತಾರ, ಅವ್ರು ಮಾತು ಬೆಳಿ ಮೌನ ಬಂಗಾರ ಅಂತ ತಿಳ್ಕೊಂಡಾರ ಅವರು.
ಕೆಲಸ ಹೆಚ್ಚು ಮಾಡ್ತಾರ, ಮಾತು ಕಡಿಮೆ ಮಾಡ್ತಾರ. ಕಣ್ಣಿನ ಮೂಲಕ ನಿಮಗೆಲ್ಲ ದೃಷ್ಟಿ ಬೀರಿ ಮೀನ ತನ್ನ ಮಕ್ಕಳಿಗೆ ಆಹಾರ ಕೊಟ್ಟಂಗ ಕಣ್ಣಿನ ಮೂಲಕ ನಿಮಗೆಲ್ಲ ಆಹಾರ ಕೊಡ್ತಾರ, ಜ್ಞಾನ ಕೊಡ್ತಾರ, ನಿಮಗೆಲ್ಲ ಆಶೀರ್ವಾದ ಮಾಡ್ತಾರ. ಇಷ್ಟು ಸಾಕು. ಇಷ್ಟಾದ್ರೆ ನಮ್ಗೆಲ್ಲ ಅಂತಃಕರಣ ಇರ್ಲಿ ಅನ್ನುವಂತ ಮಾತನ್ನ ಹೇಳಿ ನಮ್ಮ ಸಮಾರಂಭಕ ಗುರುಗಳೇ, ಎಂಥ ಒತ್ತಡದಲ್ಲಿಯೂ ಬಂದಿದ್ದೀರಿ, ನಮ್ಮ ಭಾವನೆಯನ್ನು ಸ್ಪಂದಿಸಿ ನಮಗೆ ಆಶೀರ್ವಾದ ಮಾಡಿದ್ದೀರಿ. ಅನಂತ ಕೋಟಿ ಭಕ್ತಿ ನಮನವನ್ನು ಸಮರ್ಪಿಸಿ ಬಸವ ಕಲ್ಯಾಣದ ಭಕ್ತರು ಯಾರೂ ಕಡಿಮೆ ಅಲ್ಲ ಗುರುಗಳೇ. ನಿಮಗಾಗಿ ನಾವು ಯಾವತ್ತು ಬೆಂಗಾವಲಾಗಿ ನಿಮ್ಮನ್ನ ರಕ್ಷಾ ಕವಚವಾಗಿ ನಾವು ಕೇಳ್ತೇವೆ, ಇರುತ್ತೇವೆ. ನಿಮ್ಮ ಆಶೀರ್ವಾದ ಅಂತಃಕರಣ ಯಾವತ್ತು ನಮ್ಮ ಮೇಲೆ ಇರ್ಲಿ. ಇಲ್ಲಿ ಶಾಣಪಣ್ಣ ಬಿರಾದಾರ್ ಇದ್ದಾರ, ಯಾರ ಬಗ್ಗೆ ಹೇಳೋದ್ರೆ ಎಲ್ಲರೂ ಇದ್ದಾರ, ಇಲ್ಲೆಲ್ಲ ಭಕ್ತರಿದ್ದಾರ. ಅವರೆಲ್ಲರಿಗೂ ದಯಾನಂದ ಶೀಲವಂತರು, ಬಿರಾದಾರ್ ಅವರು, ನಮ್ಮ ವೀರಣ್ಣವರು, ನಮ್ಮ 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 ಮಠ ಸೂರ್ಯಕಾಂತ್ ಅವರು ಎಲ್ಲ ದುಡ್ದಾರ, ಬಹಳ ದುಡ್ದಾರ. ನಮ್ಮ ಅಧ್ಯಕ್ಷ ಡಾಕ್ಟರ್ ಸಾಹೇಬರು, ಅವರೆಲ್ಲರಿಗೂ ಇವತ್ತು ಆಶೀರ್ವಾದ ಆಗ್ತದ. ಯಾರ ಬಗ್ಗೆ ಹೇಳೋದು ಬೇಡ ಅನ್ನುವಂತ ಮಾತನ್ನ ಹೇಳಿ ನಾನು ನನಗೆ ನುಡಿಸೇವೆಯ ಮಾತುಗಳನ್ನು ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ವೇದಿಕೆಗೆ ವಿಶೇಷವಾಗಿ ನೀವೆಲ್ಲ ದೊಡ್ಡವರಿದ್ದೀರಿ, ನಂಗೆ ದೊಡ್ಡವ ಮಾಡಿ ಯಾಕೆ ನಿಂದ್ರಿಸಿರಿ, ನಿಜವಾಗಿ ನೀವು ದೊಡ್ಡವರು, ನಾ ಸಣ್ಣವನು ಅನ್ನುವಂಥ ಮಾತನ್ನ ಹೇಳಿ ನನ್ನ ಮಾತುಗಳನ್ನು ಗುರುವಿನ ಪಾದಕ್ಕೆ ಅರ್ಪಣೆಯನ್ನ ಮಾಡಿ ಮುಗಿಸ್ತೇನೆ. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಮಹಾತ್ಮ ಬಸವೇಶ್ವರ ಮಹಾರಾಜ್ ಕಿ, ಚನ್ನಬಸವ ಶಿವಯೋಗಿ ಮಹಾರಾಜ್ ಕಿ, ಹಾರಕೂಡ ಚನ್ನವೀರ ಶಿವಾಚಾರ್ಯ ಮಹಾರಾಜ್ ಕಿ. ಎಲ್ಲರಿಗೆ ಶುಭ ಹಾರೈಕೆ. ಓಂ ನಮಃ ಶಿವಾಯ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.